ಎಲ್ರಿಗೂ ನಮಸ್ಕಾರ. ಈ ಒಂದು ಚಾನೆಲ್ನಲ್ಲಿ ಇವತ್ತು ನನ್ನ ಪರಿಚಯ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೆಸರು ಮಂಜುಳಾ ಮಂಜುನಾಥ್ ಅಂತ. ನಾನು ನಾನು ನನ್ನ ಜೀವನದಲ್ಲಿ ಕತ್ತಲೆಯಿಂದ ಕಲಿತ ಪಾಠಗಳು, ಧೈರ್ಯದ ಮಾತುಗಳು, ಆಧ್ಯಾತ್ಮಿಕ ಶಕ್ತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಬೇಕು ಅನ್ನೋದೇ ನನ್ನ ಇಷ್ಟ. ಆತ್ಮವಿಶ್ವಾಸ, ಆಧ್ಯಾತ್ಮಿಕ ಮಾರ್ಗದರ್ಶನ, ಜೀವನದ ಏನ್ ನಕಾರಾತ್ಮಕ ಶಕ್ತಿ, ಎನರ್ಜಿಯನ್ನು ಈ ಒಂದು ಚಾನಲ್ನಲ್ಲಿ ನೀವು ನೋಡಬಹುದು. ಈ ಒಂದು ಚಾನಲ್ ನೋಡೋದ್ರಿಂದ ನನ್ನ ಆಸೆ ಏನು ಅಂತ ಅಂದರೆ, ಕಷ್ಟ ಏನು ಕತ್ತಲೆಯಲ್ಲಿರೋರು ಸ್ವಲ್ಪನಾದರೂ ಬೆಳಕನ್ನು ನೋಡಬೇಕು ಅನ್ನೋದು ನನ್ನ ಆಸೆ. ಈ ನೀವು ನನ್ನೊಂದಿಗೆ ಇರಿ, ನಾವು ನೀವು ಸೇರಿ ಬೆಳಕಿನ ದಾರಿಯಲ್ಲಿ ನಡೆಯೋಣ. ಈ ಒಂದು ಹೊಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಒಂದು ವಿದ್ಯೆನೇ ಇವತ್ತಿನ ಒಂದು ದಾರಿಯ, ಅಂದರೆ ಕತ್ತಲೆಯಿಂದ ಬೆಳಕಿನತ್ತ ನನ್ನನ್ನು ಕರ್ಕೊಂಬಂದಿತ್ತು ನಾನು ಕಲಿತಂಥ ವಿದ್ಯೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ, ನಾನು ಕತ್ತಲೆಯಲ್ಲಿ ಮುಳುಗೋಗಿದ್ದೆ. ಕತ್ತಲೆಯಲ್ಲಿ ಮುಳುಗೋಗಿದ್ದವಳನ್ನ ಬೆಳಕಿನತ್ತ ಕರ್ಕೊಂಬಂದಿತ್ತು ನನ್ನ ವಿದ್ಯೆ. ನಾನು ಡಿಪ್ಲೊಮೊ ಇನ್ ಡ್ರಾಯಿಂಗ್ ಮಾಡಿದ್ದೀನಿ, ನಾನು ಬ್ಯೂಟಿಷಿಯನ್ ಆಗಿದ್ದೀನಿ, ಬ್ಯೂಟಿಷಿಯನ್ ಕೋರ್ಸ್ ಕೊಟ್ಟಿದ್ದೀನಿ. ನಂತರ ನಾನು ಫ್ಯಾಷನ್ ಡಿಸೈನರು ಕೂಡ ಆಗಿದ್ದೀನಿ, ಟೆರಕೋಟಾ ಜ್ಯುವೆಲರಿ ಕಲಿತೆ. ನಂತರ ನಾನು ಒಂದು ಕಲರ್ ಥೆರಪಿ ಮಾಸ್ಟರ್ ಆಗಿದ್ದೀನಿ. ಈಗ ನಾನು ಪ್ರೆಸೆಂಟ್ ನಾನು ರೇಖಿ ಮಾಸ್ಟರ್, ರೇಖಿ ಹೀಲರ್ ಆಗಿದ್ದೀನಿ. ನಾನು ಯಾರಿಗೆ ಬೇಕಾದರೂ ನಾನು ದೀಕ್ಷೆಯನ್ನು ಕೊಡ್ತಾ ಇದ್ದೀನಿ. ನಾನು ಹೀಲಿಂಗ್ ಕೂಡ, ಏನು ಚಕ್ರ ಬ್ಯಾಲೆನ್ಸ್ ಕೂಡ ಮಾಡಿಕೊಡ್ತಾ ಇದ್ದೀನಿ. ಇದು ನನ್ನ ಜೀವನದ ಒಂದು ಬೆಳಕು ತಂದ ಪಾಠ ಅಂತಲೇ ಹೇಳ್ಬೋದು. ಮುಂದಿನ ನಾನು ಎಪಿಸೋಡ್ಗಳಲ್ಲಿ ನಿಮಗೆ ಏನು ನನ್ನಿಂದ ಸಾಧ್ಯವಾದಷ್ಟು ಒಳ್ಳೆಯ ರೀತಿಯ ವಿಷಯಗಳನ್ನು ನಿಮ್ಮೊಂದಿಗೆ ಹಂಚ್ಕೊತಾ ಬರ್ತೀನಿ, ನಿಮ್ಮ ಪ್ರಯತ್ನ ಪಡ್ತೀನಿ ಅಂತಲೇ ಹೇಳ್ಬೋದು. ಈ ಒಂದು ಚಾನಲ್ನ Skyworld Studiosನ ನೀವು ಎಲ್ಲರೂ ಕೂಡ ಪ್ರೋತ್ಸಾಹಿಸಿ, ನನ್ನ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಈ ಒಂದು Skyworld Studio ಅನ್ನೋ ಒಂದು ಹೆಸರು ಪವರ್ಫುಲ್ ಎನರ್ಜಿ ಇರೋ ಅಂಥದ್ದು. ಯಾಕೆ ಅಂದರೆ ಆಕಾಶದತ್ತ ಹಾರುವ ಒಂದು ಸಂಕೇತ ಅಂತಲೇ ಹೇಳ್ಬೋದು ಸ್ಕೈ ವರ್ಲ್ಡ್ ಅಂತ ಅಂದರೆ. ನನ್ನ ಇನ್ಸ್ಟಾಗ್ರಾಮ್ ಪೇಜು ಕೂಡ ಇದೆ, Skyworld Studio thirty three ಅಂತ. ತರ್ಟಿ ತ್ರೀ ಅಂದರೆ ಮೂರು ಅಂದರೆ ಗುರು, ಆರು ಅಂದರೆ ಶುಕ್ರ. ಹಾಗಾಗಿ ನಾನು ಈ ಒಂದು ಹೆಸರನ್ನು ನಾನು ನಮ್ಮ ಒಂದು ಸಂಖ್ಯಾಶಾಸ್ತ್ರದಲ್ಲಿ ನೋಡೇ ಇಟ್ಟಿರೋದು. ಹಾಗಾಗಿ ನನ್ನ ನನಗೆ ಒಂದು ಪವರ್ಫುಲ್ ನೇಮು ಅಂತ ಅನ್ಕೊತೀನಿ, ವೈಬ್ರೇಷನ್ ಇರೋ ಅಂಥ ಹೆಸರು ಅಂತ ಅನ್ಕೊತೀನಿ ಇದನ್ನು. ನೀವೆಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಬೇಕು, ನನ್ನನ್ನು ಪ್ರೋತ್ಸಾಹಿಸಬೇಕು ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ. ಮುಂದಿನ ವಿಡಿಯೋಗಳಲ್ಲಿ ಹಲವಾರು ರೀತಿಯ ವೀಡಿಯೋಸ್ನ ತರ್ತೀನಿ. ಅದು ಇಷ್ಟ ಆದರೆ ನಿಮಗೆ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಸಪೋರ್ಟ್ ಮಾಡಿ ಅಂತ ಮತ್ತೆ ಕೇಳ್ಕೊತೀನಿ. Thank.